ವರದಿ Prashant S Nagnuri.
Public network TV Karnataka.
ಇಂದಿನಿಂದ ರಾಜ್ಯಾದ್ಯಂತ ಎಸ್ಎಸ್ಎಲ್ಸಿಯ ಪರೀಕ್ಷೆಗಳು ಪ್ರಾರಂಭಗೊಂಡಿವೆ. ಪರೀಕ್ಷೆ ಬರೆಯಲು ಬಂದ ವಿದ್ಯಾರ್ಥಿಗಳಿಗೆ ಬಿಇಒ ಪ್ರಭಾವತಿ ಪಾಟೀಲ್ ಇವರು ಶುಭಾಶಯವನ್ನು ಕೋರಿದರು.
2025.
ಪರೀಕ್ಷೆಯ ತಮ್ಮ ಪೂರ್ವ ಸಿದ್ಧತೆಗಳು ಯಾವ ರೀತಿಯಾಗಿದಾವೆ ಸರ್? ತಮ್ಮ ಸೆಂಟರ್ನಲ್ಲಿ CCTV ಎಲ್ಲ ಅಳವಡಿಕೆ ಪ್ರೊಸೆಸ್ ಕರೆಕ್ಟ್ ಆಗಿದೆಯೋ ಅಥವಾ ಏನಾದ್ರು ತೊಂದರೆ ಇದೆಯೋ?
ಈಗಾಗಲೇ ಕಳೆದ 2-3 ದಿನಗಳಿಂದ ನಮ್ಮ ಕೇಂದ್ರದಲ್ಲಿ ಎಲ್ಲ ವ್ಯವಸ್ಥೆ, CC camera with web casting ಎಲ್ಲ ಸರಿಯಾಗಿ ಆಗಿವೆ.
ಹಾಂ
ಈಗಾಗಲೇ ಸುಮಾರು 440 ವಿದ್ಯಾರ್ಥಿಗಳು ಈ ಪರೀಕ್ಷೆಗೆ ಪ್ರಥಮ ಭಾಷೆ ಕುಳಿತುಕೊಳ್ತಾ ಇದ್ದಾರೆ. ಅದರಲ್ಲಿ 232 ಗಂಡು, 208 ವಿದ್ಯಾರ್ಥಿನಿಯರು ಪರೀಕ್ಷೆ ಬರೆಯಲಿದ್ದಾರೆ. ಸಕಲ ವ್ಯವಸ್ಥೆ ಆಗಿದೆ. ಎಲ್ಲ ಶಿಸ್ತಿನಿಂದ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ.
ಸರ್, ಆರೋಗ್ಯ ತೊಂದರೆಯಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಯಾವ ರೀತಿ ವ್ಯವಸ್ಥೆ ಮಾಡ್ತಾರೆ?
ಹಾಂ ಸರ್, ಈಗಾಗಲೇ ನಮ್ಮ ಇಲಾಖೆಯಿಂದ ಪ್ರತಿ ಕೇಂದ್ರಕ್ಕೂ ಆರೋಗ್ಯ ಇಲಾಖೆಯಿಂದ ಒಂದಿಬ್ಬರು ಕಾರ್ಯಕರ್ತರು ಬರ್ತಾರೆ. ಏನಾದರೂ ಮಕ್ಕಳಿಗೆ ಆರೋಗ್ಯ ತೊಂದರೆ ಆದರೆ ಅವರಿಗೆ ಪ್ರಥಮ ಚಿಕಿತ್ಸೆ ಕೊಡಲಿಕ್ಕೆ ಇಲ್ಲೆಲ್ಲ ವ್ಯವಸ್ಥೆ ಸೆಂಟರ್ನಲ್ಲಿದೆ. ಆದಾಗ್ಯೂ ಏನಾದರೂ ತೊಂದರೆ ಆದರೂ ಕೂಡ ನಾವು ಇಲ್ಲೇ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆ ಕೊಡಿಸಿ ಮತ್ತೆ ಪರೀಕ್ಷೆ ಬರೆಯುವ ವ್ಯವಸ್ಥೆಯನ್ನು ಮಾಡಿದ್ದೀವಿ.
ಫಸ್ಟ್
ಹಾಂ ಸರ್, ಅಂಗವಿಕಲ ಮಕ್ಕಳಿಗೆ ಸರ್?
ಅಂಗವಿಕಲ ಮಕ್ಕಳಿಗಾಗಿ ವಿಶೇಷವಾಗಿ ಅವರಿಗೆ ಕೆಳಗಡೆ ಅಂದರೆ ನೆಲಮಾಳಿಯಲ್ಲಿ ಅವರಿಗೆ ವ್ಯವಸ್ಥೆ ಇದೆ.
ನೆಲಮಾಳಿ.
ಮತ್ತು ಅಂಥ ಮಕ್ಕಳು ಈಗಾಗಲೇ ಅವರು ರಿಜಿಸ್ಟರ್ನಲ್ಲಿ ಅಂಗವಿಕಲ ದಾಖಲಿಸಿದ್ರಂದ್ರೆ ಅವರಿಗೆ ಪರೀಕ್ಷೆ ಬರಲಿಕ್ಕೂ ಒಂದು 15-20 ನಿಮಿಷ ಜಾಸ್ತಿ ಅವಕಾಶವೂ ಇದೆ.
ಇದೆ ಸರ್. ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಎರಡು ಕಡೆ ತಮ್ಮ ವ್ಯವಸ್ಥೆ ಇದೆ ಸರ್. ಇಲ್ಲಿ ಏನಾದರೂ ನಿಮಗೆ ಭೇಟಿ ಕೊಟ್ಟು ಮಾಡಿ ಅಥವಾ ಏನಾದರೂ ಸಲಹೆ ಸೂಚನೆಗಳೇನು ನೀಡಿದ್ದಾರೆ ಸರ್?
ಹಾಂ, ಇದೆ. ನಮ್ಮ ಮಾನ್ಯ ಉಪನಿರ್ದೇಶಕರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಪ್ರಭಾವತಿ ಪಾಟೀಲ್ ಮೇಡಮ್ ಅವರು ಈಗಾಗಲೇ ಎಲ್ಲ ಅಧೀಕ್ಷಕರಿಗೆ, ಉಪಮುಖ್ಯ ಅಧೀಕ್ಷಕರಿಗೆ, ಕಸ್ಟೋಡಿಯನ್ನ, ಆಮೇಲೆ ನಮ್ಮ ಸ್ಥಾನಿಕ ಜಾಗೃತ ದಳದವರಿಗೆ, ಆಮೇಲೆ ಮೊಬೈಲ್ ಸ್ವಾಧೀನಾಧಿಕಾರಿಗಳಿಗೆ, ಅದ್ರ ಜೊತೆಗೆ ಮಾರ್ಗಾಧಿಕಾರಿಗಳಿಗೆ ಪ್ರತ್ಯೇಕವಾಗಿ ಸಭೆಗಳನ್ನ ನಡೆಸಿ ನಮ್ಮ ಇಲಾಖೆಯ ಮಂಡಳಿಯ ಒಂದು ನಿರ್ದೇಶನದಂತೆ ಏನೇನು ಅವ್ರು ಮಾಡಬೇಕು ಅವ್ರ ಕರ್ತವ್ಯ ಜವಾಬ್ದಾರಿಗಳನ್ನೆಲ್ಲ ಹಂಚಿಕೆ ಮಾಡಿ ಹೇಳಿ ಅವರ ಒಂದು ನೇತೃತ್ವದಲ್ಲಿ ಈಗಾಗಲೇ ಎಲ್ಲ ಸಿದ್ಧತೆಯಾಗಿ ಪ್ರಶ್ನೆ ಪತ್ರಿಕೆಗಳ ಹಂಚಿಕೆ ಹಿಡ್ಕೊಂಡು ಪರೀಕ್ಷೆ ಮುಗಿದು ವ್ಯವಸ್ಥಿತ ಆಗುವವರೆಗೂ ಕೂಡ ಮಕ್ಕಳ ಸುರಕ್ಷತೆ, ಎಲ್ಲ ಮಕ್ಕಳು ಪರೀಕ್ಷೆ ಬರೆಯುವಂಗಾಗಲಿ, ಮಕ್ಕಳಿಗೆ ಒಳ್ಳೆಯ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿ ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಪರೀಕ್ಷೆ ಬರಲಿಕ್ಕೆ ಅಧಿಕಾರಿ ವರ್ಗಗಳನ್ನು ಒಳಗೊಂಡಂತೆ ಮೇಲ್ವಿಚಾರಕರು ಕೂಡ ಎಲ್ಲ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲ ಪೂರ್ವ ಸಿದ್ಧತೆ ಮಾಡಿಕೊಂಡು ನಮ್ಮ ತಾಲೂಕಿನಲ್ಲಿ ಅಚ್ಚುಕಟ್ಟಾಗಿ ಪರೀಕ್ಷೆ ನಡೆಸ್ತಕ್ಕಂಥ ವ್ಯವಸ್ಥೆಯನ್ನು ಈಗಾಗಲೇ ನಾವು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಮಾಡ್ಕೊಂಡಿದ್ದೀವಿ.
ತಮ್ಮ ಸೆಂಟರ್ನಲ್ಲಿ ಸರ್ ಯಾವುದೇ ರೀತಿ ತೊಂದರೆ ಏನು ಏನು ಆಗುವಂಥ ಒಂದು ಸಂದರ್ಭ ಇದೇನಿಲ್ಲ?
ಈಗಾಗಲೇ ಇರ್ತಕ್ಕಂಥ 20 ಕೇಂದ್ರಗಳಲ್ಲಿ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಎಲ್ಲ ಕಡೆನೂ CCTV ಕ್ಯಾಮ್ರಾಗಳ ಅಳವಡಿಕೆ ಮಾಡಿದ್ದಾರೆ. ಪೂರ್ವ ಸಿದ್ಧತೆ ಎಲ್ಲ ಸಂಪೂರ್ಣವಾಗಿ ಮಾಡಿದ್ದಾರೆ. ಸುಮಾರು ಒಂದು ತಿಂಗಳಿಂದ ಅದಕ್ಕೆ ಪೂರ್ವ ಸಿದ್ಧತೆಯನ್ನು ಮಾಡಲಿಕ್ಕೆ ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಮ್ಮ ತಾಲೂಕಿನ ಎಲ್ಲ ಸಿದ್ಧತೆ ಮಾಡಲಿಕ್ಕೆ, ಪೂರ್ವ ತಯಾರಿ ಮಾಡಲಿಕ್ಕೆ ಮಾರ್ಗದರ್ಶನ ಮಾಡಿದ್ದಾರೆ. ಹೀಗಾಗಿ ಯಾವುದೇ ರೀತಿಯ ತೊಂದರೆಗಳು ಇಲ್ಲ.
Sir, thank you. ಪರೀಕ್ಷಾ ಎಲ್ಲ ಕೊಠಡಿಗಳಿಗೆ CC camera ಅಳವಡಿಕೆಯು ಕೂಡ ಸಂಪೂರ್ಣಗೊಂಡಿದೆ. ಯಾವುದೇ ರೀತಿಯ ತೊಂದರೆಗಳು ಇಲ್ಲ ಹಾಗೂ ಎಲ್ಲ ಪೂರ್ವ ಸಿದ್ಧತೆಗಳು ಸಂಪೂರ್ಣಗೊಂಡಿವೆ ಎಂದು ಮಾಧ್ಯಮಗಳೊಂದಿಗೆ ಮಾತನಾಡಿ ಹೇಳಿದರು. ವಿದ್ಯಾರ್ಥಿಗಳಿಗೆ thanks ಕೊಡುವ ಮೂಲಕ ಪರೀಕ್ಷೆ ಬರೆಯಲು ಶುಭಾಶಯ ಕೋರಿದ BEO Prabhavati Patil ಹಾಗೂ ಸ್ವತಃ ವಿದ್ಯಾರ್ಥಿಗಳ ಬ್ಲಾಕ್ ನಂಬರ್ಗಳನ್ನು ವಿದ್ಯಾರ್ಥಿಗಳಿಗೆ ಹೇಳುವಲ್ಲಿ ಮಕ್ಕಳಿಗೆ ತುಂಬ ಖುಷಿ ಪಡಿಸಿದರು.
ಚಂದಂಗೆ ಬರೀ, ಹಾಂ, ಸಮಾಧಾನ ಬರೀ, ಸಮಾಧಾನಲೇ ಬರೀಬೇಕು. ನಾನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹುಕ್ಕೇರಿ. ಇಲ್ಲಿ ಇವತ್ತಿನ ದಿನ ಫಸ್ಟ್ ಪೇಪರು ವಾರ್ಷಿಕ ಪರೀಕ್ಷೆ SSLC ವಾರ್ಷಿಕ ಪರೀಕ್ಷೆಯ ಪ್ರಥಮ ಪರೀಕ್ಷೆ ಇವತ್ತಿನಿಂದ ಪ್ರಾರಂಭವಾಗಿತ್ತು. ಬೆಳಗ್ಗೆ ನಾವು 7-8 ಗಂಟೆಗೆ ಕ್ವಶನ್ ಪೇಪರ್ಗಳನ್ನು ಟ್ರೆಜರಿಯಿಂದ 20 ಪರೀಕ್ಷಾ ಕೇಂದ್ರಗಳಿಗೆ, ನಮ್ಮ ಹುಕ್ಕೇರಿ ತಾಲೂಕಿನ ಒಟ್ಟು 20 ಪರೀಕ್ಷಾ ಕೇಂದ್ರಗಳು, ಆ 20 ಪರೀಕ್ಷಾ ಕೇಂದ್ರಗಳಿಗೆ ನಾವು ಬೆಳಗ್ಗೆ ಟ್ರೆಜರಿಯಿಂದ ಎಸ್ಕಾರ್ಟ್ದಲ್ಲಿ ಪೊಲೀಸರೊಂದಿಗೆ ನಾವು ಸರ್ಕಾರಿ ವಾಹನಗಳಲ್ಲಿ ಪೊಲೀಸರೊಂದಿಗೆ ಪ್ರಶ್ನೆ ಪತ್ರಿಕೆಗಳನ್ನು ಎಲ್ಲ ಪರೀಕ್ಷಾ ಕೇಂದ್ರಗಳಿಗೆ ಸುರಕ್ಷಿತವಾಗಿ ತಲುಪಿಸಲಾಗಿದೆ. ಹಾಗೆಯೇ ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ನಮ್ಮ ಮಕ್ಕಳು ನಿಗದಿತ ಸಮಯಕ್ಕೆ ಬಂದು ಹಾಜರಾಗಿದ್ದಾರೆ ಮತ್ತು ಆತಂಕವಿಲ್ಲದ, ಭಯವಿಲ್ಲದ, ಧೈರ್ಯದಿಂದ ಅವರು ಪರೀಕ್ಷೆಯನ್ನು ಇವತ್ತು ಬರಿತಾ ಇದ್ದಾರೆ. ಎಲ್ಲಿನೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಗೊಂದಲಗಳು ಇಲ್ಲ. ಯಾಕಂದ್ರೆ ಎಲ್ಲ ಕಡೆನೂ ಕೂಡ CC camera ಮತ್ತು ವೆಬ್ ಕಾಸ್ಟಿಂಗ್ ಮತ್ತು ಇವತ್ತು ಬೆಳಗ್ಗೆನೆ ಮತ್ತೆ ಮೆಸೇಜ್ ಬಂದಿರುವಂಥದ್ದು AI ಮೂಲಕನೂ ಕೂಡ ಪರೀಕ್ಷಾ ಕೇಂದ್ರಗಳನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ನಾವು ಅದರದ್ದು ಸಂದೇಶವನ್ನು ಕೂಡ ಎಲ್ಲ ಪರೀಕ್ಷಾ ಕೇಂದ್ರದ ಮುಖ್ಯಸ್ಥರುಗಳಿಗೆ ನಾವು ಕೊಟ್ಟಿರುವಂಥದ್ದು.
ಯಾವುದೇ ನಕಲು ಮಾಡಲು ಏನೂ ಅವಕಾಶ ಇಲ್ಲ ಅಂತ ಮೇಡಮ್.
ಇಲ್ಲ ರೀ, ಇಲ್ಲ ರೀ, ಒಟ್ಟು ಅವಕಾಶ ಇಲ್ಲ. ಮತ್ತು ನಾವು ಅದಕ್ಕೆ ಅವಕಾಶನೂ ಕೊಡಂಗಿಲ್ಲ ಸರ್.
ಹ್ಞೂ. ಎಲ್ಲ ಪಾರದರ್ಶಕವಾಗಿ ಪರೀಕ್ಷೆ.
ಪಾರದರ್ಶಕವಾಗಿ ನಾವು ಪರೀಕ್ಷೆಯನ್ನು ಮಾಡ್ತೀವಿ ಸರ್. ಯಾಕಂದ್ರೆ ನಾವು ಅದಕ್ಕಾಗಿನ ಜೂನ್ನಿಂದನ ನಮ್ಮೆಲ್ಲ ಮುಖ್ಯೋಪಾಧ್ಯಾಯರು ಮತ್ತು ಎಲ್ಲ ಶಿಕ್ಷಕರು ಕೂಡ ಜೂನ್ನಿಂದನ ಅದನ್ನು ತಯಾರಿಯನ್ನು ಆ ಮಕ್ಕಳಿಗೆ ತಯಾರಿಯನ್ನು ಮಾಡ್ತಾ ಇದ್ದಾರೆ.
ಹ್ಞೂ.
ಮತ್ತು ಒಂದು ಹಂತದಲ್ಲಿ ನಮ್ಗೆ ಮೋರ್ ದೆನ್ 95% ಮಕ್ಕಳಲ್ಲಿ ಆತ್ಮವಿಶ್ವಾಸ ಅನ್ನುವಂಥದ್ದು ಬಂದಿದೆ. ಇನ್ನೊಂದು ಸ್ವಲ್ಪ ವೀಕ್ ಇರುವಂಥ ಹುಡುಗರು ಸ್ವಲ್ಪ ಭಯ ಪಡ್ತಾರೆ ಅವರು, ಆದರೂ ಅವ್ರಿಗೂ ಕೂಡ ನಾವು ಧೈರ್ಯವನ್ನು ಹೇಳಿದ್ದೀವಿ.
Okay, thank you.
886 first block, ಇಲ್ಲೇ ಫಸ್ಟ್ ಬ್ಲಾಕ್.